ಸರ್ ನಮಸ್ಕಾರ ನಮಸ್ಕಾರ ಸರ್ ತಮ್ಮೂರು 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 ಕೊಪ್ಪ ತಮ್ಮ ಹೆಸರು ಅಶೋಕ್ ಗೌಡ್ರು ಅಶೋಕ್ ಗೌಡ್ರ ಏನು ಕಿರಣ್ ತಂತ್ರಜ್ಞಾನದ ಬಗ್ಗೆ ತಮಗೆ ಯಾರು ಮಾಹಿತಿ ಕೊಡಿ ನಮ್ಮ ಅಶೋಕ್ ಅಣ್ಣರು ಚೆನ್ನಾಗಿ ಒಳ್ಳೆ ಆರ್ಗ್ಯಾನಿಕ್ ಇದರಲ್ಲೆಲ್ಲ ಚೆನ್ನಾಗಿ ಮಾಡಿದ್ರು ಅವರು ಬಟ್ ಮೂ ನಾಲ್ಕು ಸರಿ ಹೇಳಿದ್ರು ಎರಡೇ ಸರಿಗೆ ಮಾಡಿದ್ವಿ ಚೆನ್ನಾಗಿ ಈ ಥರ ಎಲ್ಲ ಬಂದೈತೆ ನಮ್ಮ ಕಿರಣ್ ತಂತ್ರಜ್ಞಾನ ಬಳಕೆ ಮಾಡಿಂದ ಏನೇನು ಅನಿಸಿದೆ ಸರ್ ಎಲ್ಲ ಚೆನ್ನಾಗಿ ಬಂದೈತಿ ಎಷ್ಟು ವರ್ಷದ ಅಡಿಗೆ ಗಿಡಗಳಿವೆ ಅದು ನಾಲ್ಕನೇ ವರ್ಷದು ಐದನೇ ವರ್ಷ ಐದನೇ ವರ್ಷ ಹಾಂ ಒನ್ ಇಯರ್ ಒಳಗೆ ಹಾಂ ಚೆನ್ನಾಗಿ ಕೊಟ್ಟೈತಿ ಹಾಂ ಅಂದರೆ ಚೆನ್ನಾಗಿ ಬನಿ ಬಂದೈತಿ ಉದ್ರೋದೋಗಿರೋದು ಏನೂ ಪ್ರಾಬ್ಲಮ್ ಇಲ್ಲ ಬಟ್ ಎಕ್ಸಲೆಂಟ್ ಆಯ್ತು ಸರ್ ಎಕ್ಸಲೆಂಟ್ ಆಯ್ತು ಇದು ಈಗ ನಿಮ್ಮ ಇಲ್ಲೇ ಪಕ್ಕ ನಿಮ್ಮ ಅಣ್ಣನವ್ರ ತೋಟ ಐತಿ ಅಂತ ಕೇಳಿದ್ವಿ ನಾವು ನಿಮ್ಮ ಅಣ್ಣನವ್ರು ಹೇಳಿದ್ರು ನಿಮ್ದು ಭಾಳ ಚೆನ್ನಾಗಿ ಅವ್ರದ್ದು ಹಿಡಿದೈತಿ ನಮ್ಗಿಂತ ಅವ್ರದ್ದು ಭಾಳ ಚೆನ್ನಾಗೈತಿ ಅಂತ ಅವರು ಮಾತಾಡಿದ್ರು ಅದ್ರ ಬಗ್ಗೆ ನಿಮ್ಮ ಅಣ್ಣನ ತೋಟಕ್ಕೂ ನಿಮಗೂ ಏನು ವ್ಯತ್ಯಾಸ ಅದಕ್ಕೆ ಇದಕ್ಕೂ ಲಾಟ್ ಆಫ್ ಡಿಫರೆನ್ಸ್ ಏನು ಈ ತಂತ್ರಜ್ಞಾನ ನಾಲ್ಕು ಡೋಸನ್ನು ಅವ್ರು ಹೇಳಿದ್ರು ಆದರೆ ಎರಡೇ ಡೋಸ್ ಎರಡೇ ಡೋಸ್ನಲ್ಲಿ ಇಷ್ಟೆಲ್ಲ ವ್ಯತ್ಯಾಸ ಕಂಡದಲ್ಲ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅಭಿಪ್ರಾಯ ಅಂದ್ರೆ ಔಷಧಿ ವರ್ಕ್ಔಟ್ ಸರ್ ನಮ್ಮ ತಂತ್ರಜ್ಞಾನ ಭಾಳ ಚೆನ್ನಾಗಿ ಏನು ಅಡಿಕೆ ನಾಲ್ಕನೇ ನಾಲ್ಕನೇ ವರ್ಷಕ್ಕೆ ಹಿಂಗ ನಿಮ್ಮ ಊರಲ್ಲಿ ಯಾವ್ದಾದ್ರು ಅಡಿಕೆ ತೋಟ ಇಲ್ಲ ಸರ್ ನಾವು ನೋಡಿಲ್ಲ ನೋಡಿಲ್ಲ ನೋಡಿಲ್ಲೂ ಲೈಫಲ್ಲಿ ನೋಡಿಲ್ಲ ಲೈಫ್ ಏನ್ ನೋಡಿಲ್ಲ ಇದು ಅಂದ್ರೆ ಬಹಳ ಜನ ಹೇಳ್ತಾರೆ ಪ್ರಾರಂಭದಲ್ಲಿ ಅಡಿಕೆ ಎಲ್ಲ ಡ್ರಾಪಿಂಗ್ ಆಗುತ್ತೆ ನಾಲ್ಕನೇ ವರ್ಷಕ್ಕೆ ಬರೋ ಅಡಿಕೆನ ನಾವು ನೆಚ್ಚಕಾಗಲ್ಲ ಎಲ್ಲ ಉದು ಹೋಗ್ಬಿಡುತ್ತೆ ಅಂತ ಹೇಳ್ತಾರ ನಿಮ್ದ್ರಲ್ಲಿ ಏನು ಉದುರಿಲ್ಲಲ್ಲ ಇದ್ರ ಬಗ್ಗೆ ಏನಂತೀರಿ ಔಷಧಿ ಈಗೆಲ್ಲ ನೋಡ್ರಿ ನೀವು ಈಗ ಆಲ್ರೆಡಿ ಅಡಿಕೆ ಇರ್ತಾರ ಮೇಲ್ಗಡೆ ಹೂಗಳು ಬಂದವು ಮುಂದಿನ ಬೆಳೆನೂ ನಿಮ್ಗೆ ಆಲೆ ಕಾಣ್ತಾ ಇದೆ ಈ ಗೊನೆಗಳು ಮತ್ತೆ ಈಗ ನೀವು ನೋಡ್ಬೋದು ಒಂದು ಎರಡು ಮೂರು ನಾಲ್ಕು ಐದು ಆರಾರು ಇದಾವೆ ಈ ತಂತ್ರಜ್ಞಾನ ನಾಲ್ಕು ಸಲ ಬಳಕೆ ಮಾಡ್ಬೋದಲ್ಲ ನೀವು ಏನು ನೆಕ್ಸ್ಟ್ ನೆಕ್ಸ್ಟ್ ಅಂತ ನಿಮ್ದು ಆ ಇನ್ನೊಂದು ತೋಟ ಇದೆ ಇದೆಷ್ಟು ತೋಟ ಇದೆ ತೋಟದಲ್ಲಿ ಇದೆ ಎಷ್ಟು ಗಿಡಗಳಿವೆ ನಾಲ್ಕುನೂರ ಐವತ್ತು ಗಿಡ ಏನು ನಿರೀಕ್ಷೆ ಮಾಡಿದ್ರಿ ನಾಲ್ಕುನೂರ ಐವತ್ತು ಗಿಡದಲ್ಲಿ ನಾಲ್ಕನೂರ ಐವತ್ತಲ್ಲಿ ಒಂದು ನಾವು ಒಂದೂವರೆ ಅಂತಾರೆ ಅವರು ಒಂದು ಎರಡು ಲಕ್ಷ ಆಗ್ಬೋದು ಆದಾಯ ಅಂತ ಎರಡು ಲಕ್ಷ ಈಗ ಎರಡು ಲಕ್ಷ ಈಗ ನಿಮ್ಮದು ಮೊದಲಿನ ತೋಟ ಏನು ನೀವು ಮಾಡಿರಲ್ಲ ಅಲ್ಲಿ ಎಷ್ಟು ಗಿಡಗಳಿದಾವೆ ಇಲ್ಲಿ ಒಂದು ಒಬ್ಬೊಬ್ರು ವಿಷಯದಲ್ಲ ಸರ್ ಎರಡು ಸೇರಿ ಎರಡು ಸೇರಿ ಒಂದು ಹದಿನೆಂಟು ನೂರ್ ಗುಣ ಇದೆ ಗುಣಿ ಈಗ ನಿಮ್ಗೆ ಅಲ್ಲಿ ಎಷ್ಟು ಆದಾಯ ಇದೆ ಅದು ಹನ್ನೊಂದು ಲಕ್ಷಕ್ಕೆ ಹನ್ನೊಂದು ಲಕ್ಷಕ್ಕ ಆಲ್ರೆಡಿ ಅದು ನಿಮ್ಗಾಗಿದೆ ಹಿಂದಿನ ವರ್ಷ ಎಷ್ಟಕ್ಕಾಗಿತ್ತು ಹಿಂದಿನ ವರ್ಷ ಎಂಟು ಲಕ್ಷ ಆರು ಲಕ್ಷ ಹಿಂಗಾಗದು ನಿಮ್ಮ ಔಷಧಿ ಮಾಡ್ತಾ ಇದ್ ಮಾಡ್ತಾ ಮಾಡ್ತಾ ಎರಡು ಲಕ್ಷ ಎರಡು ಲಕ್ಷ ಜಂಪ್ ಆಗ್ತಾ ಬಂತು ಜನಸ ನಿಮ್ಗೆ ಈಗ ಪ್ರತಿ ಸಲನೂ ಬಳಕೆ ಮಾಡ್ದಂಗ ಮಾಡ್ದಂಗ ಇಳುವರಿ ಹೆಚ್ಚಿಗೆ ಆಗ್ತಾ ಇದೆ ನಿಮ್ಗೆ ಭೂಮಿ ಒಳಗೆ ಅಥವಾ ಇದರಲ್ಲಿ ಏನು ಬದಲಾವಣೆ ಕಾಣ್ತಾ ಇದೆ ಬದಲಾವಣೆ ಅಂದ್ರೆ ಬೇಸಿಗೆ ಒಳಗೆ ನಿಮ್ ಗಿಡಗಳು ಹೆಂಗ ಅನ್ನಿಸ್ತಾವೆ ಹಸಿರಿನ ಮಕ ಕಾಣ್ತಾವೆ ಈಗ ಬಹಳಷ್ಟು ನಾವು ಗಿಡಗಳನ್ನು ನೋಡ್ತಾ ಇದೀನಿ ಎಲ್ಲೂ ಬೇರೆ ಬೇರೆ ತೋಟದಲ್ಲೆಲ್ಲ ಜೋಲು ಗರಿಗಳು ಕಾಣ್ತಾವೆ ನಿಮ್ಮಲ್ಲಿ ಯಾವ ಜೋಲು ಗರಿಗಳು ಇಲ್ಲ ಅದು ಇದರೊಳಗೆ ಕಂಡು ಬರ್ತೈತಿ ಆಮೇಲೆ ಎಲ್ಲಾ ಕಡೆನು ನೋಡಿದ್ರೆ ಅಡಿಕೆ ಗೊನೆಗಳೇ ಕಾಣ್ತಾವೆ ಅದ್ರ ಹೊಸ ತೋಟ ನಾಲ್ಕು ವರ್ಷದ ತೋಟ ಅಂತ ಅನ್ಸಲ್ಲ ಯಾರು ನೋಡಿದ್ರು ಇದು ನಾಲ್ಕೇ ವರ್ಷದ ತೋಟ ಇಷ್ಟು ಕಾಯಿ ಚೆನ್ನಾಗಿ ಬರುತ್ತಾ ಅಂತ ಯಾರಿಗೂ ಅನ್ಸಲ್ಲ ಈ ತಂತ್ರಜ್ಞಾನದ ಬಗ್ಗೆ ನಿಮಗೆ ಸಂತೃಪ್ತಿ ಆಯಿತು ಸಂತೃಪ್ತಿ ಅಂದರೆ ರಿಸಲ್ಟ್ ಒಳ್ಳೆ ನೂರಕ್ಕೆ ನೂರು ಗ್ಯಾರಂಟಿ ಅಂತ ಅನಿಸ್ತಾಯ್ತು ನೂರಕ್ಕೆ ನೂರು ಗ್ಯಾರಂಟಿ ಅಂತ ಮತ್ತೀಗ ಬೇರೆ ತೋಟಗಳಿಗೂ ನಿಮಗೂ ಏನು ವ್ಯತ್ಯಾಸ ಆಗುತ್ತೆ ವ್ಯತ್ಯಾಸ ಅಂದರೆ ಇದ್ರಷ್ಟು ಹಸುರು ಮುಖ ಇಲ್ಲ ಹಾಂ ಒಂದೇದು ಎರಡನೇದು ಈ ಥರ ಗೊನಿ ಬಂದಲ್ಲ ಆಮೇಲೆ ಇಯರ್ ಜಾಸ್ತಿ ಆದಷ್ಟು ಗೊನಿ ಇಲ್ಲ ಸರ್ ಗೊನಿ ಇಲ್ಲ ಆರು ವರ್ಷ ಏಳು ವರ್ಷ ಆದರೂ ಈ ಥರ ಈ ಥರ ಆರು ಏಳು ವರ್ಷದ ಮತ್ತು

ಬಳಸಿ ಹೆಚ್ಚಿನ ಇಳುವರಿ ಪಡಿಬೋದು ಅಂತಂದರೆ ಹ್ಞೂ ಆಯಿತು ನಮಸ್ತೆ ಹ್ಞೂ ಸರ್ ನೀವು ಈ ಹೊಲ ಬಗ್ಗೆ ಅಭಿಪ್ರಾಯ ಅಭಿಪ್ರಾಯ ಮೊದಲೇನು ಆ ಥರ ಡೆವಲಪ್ ಇರಲಿಲ್ಲ ಚೆನ್ನಾಗಿ ಇದು ಔಷಧಿ ಮಾ ನಮ್ಮ ಯಾರೋ ಒಬ್ಬರು ಅಶೋಕಣ್ಣಾರ ಅಂತಂದ್ರೆ ಬಂದರು ಒಟ್ಟರು ಔಷಧಿನ ಒಟ್ಟು ಸುಮ್ಮನೆ ಹಾಕ್ಬೇಕು ಅಂತ ಹಾಕಿದ್ವಿ ನಂತರ ಒಂದು ಹಾಕಿದ್ವಿ ಎರಡನೇದು ಹಾಕಿದ್ವಿ ಮೂರನೇದು ಹಾಕಬೇಕು ಅನ್ಸೋದು ಹಾಕಕ್ಕೆ ಆಗ್ಲಿಲ್ಲ ಎರಡಕ್ಕೆ ಒಳ್ಳೆ ಡೆವಲಪ್ ಆಯಿತು ನಾವು ಹಂಗ ಒಂದ್ ಇಯರ್ ಮತ್ತೆ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ಮಾಡ್ಕೆ ಬಂದ್ವಿ ಒಳ್ಳೆ ಚೆನ್ನಾಗೈತಿ ಈಗ ಮೂರರಿಂದ ನಾಲ್ಕು ಔಷಧಿ ಮಾಡ್ಬೇಕು ಅಂತ ನಮ್ಗೆ ಆಸೆ ಹುಟ್ಟೈತಿ ಒಳ್ಳೆ ಚೆನ್ನಾಗೈತಿ ರೀ ಇದು ಕೆರಾನ್ ಕಂಪ್ನಿ ಅವರು ನ್ಯೂಟ್ರಿಯನ್ಗಳು ಕೊಡೋದ್ರಿಂದ ನಿಮ್ಮ ತೋಟ ಚೆನ್ನಾಗಿದೆ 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 ಇದೆಲ್ಲ ಇದರಿಂದ ನಮಗೆ ಏನೂ ಪ್ರಕೃತಿನ ಲಾಭ ಇದೆ ಅಲ್ಲಿ ನಷ್ಟ ಇದೆ ಅತ್ಯುತ್ತಮ ಲಾಭ ಐತಿ ಸರ್ ಲಾಭ ಐತೆ ಇದು ಇನ್ನೊಬ್ಬ ರೈತರಿಗೆ ಹೇಳ್ಬೋದಲ್ಲ ಅನಾ ಹೇಳಬಹುದು ಹ್ಮ್ ನಿಮಗೆ ಎಲ್ಲರೂ ನೋಡಿರಿ ಈ ತೋಟದಲ್ಲಿ ಈ ತರ ಇರೋದು ಈ ಬೇರೆ ತೋಟದಲ್ಲಿ ಎಲ್ಲರೂ ನೋಡಿದಿರಾ ನೀವು ನಾವಂತೂ ನೋಡಿಲ್ಲ ನಾವಂತೂ ನೋಡಿಲ್ಲ ಸರ್ ನಾವು ಆ ಬೇರೆರಿಗೆ ಸರ್ ನಾವು ಅವ್ರಿಗೆ ಪ್ಲಾಟ್ ತೋರಿಸ್ತಾ ಇದ್ದಾವೆ ಬಟ್ ಅವರು ನೋಡಿ ಮಾಡ್ ನಾನು ಮಾಡ್ತಾವೆ ಅಂತಂದಾರೆ ಹ್ಮ್ ಅದನ್ನ ಮುಂದೆ ನೋಡ್ಬೇಕು ಏನು ಮಾಡ್ತೀವಿ ಹೌದು ನೋಡೋ ರಿಲೇಷನ್ ಆಗಲ್ಲ ಹೇಳಿ ತೋರಿಸಿದಾವೆ ಈಗ ನಿಮಗೆ ಮಾಹಿತಿ ಕೊಟ್ಟೋರು

ಕೊನೆಗೆ ಒಂದ್ಸರಿ ಎರಡು ಸರಿ ಮಾಡಿದ್ಮೇಲೆ ಇಲ್ಲಿ ಹೌದು ಇದು ಲಾಭದಾಯಕನೂ ಹೌದು ಬಟ್ ಈ ಬೇರೆ ಗೊಬ್ಬರ ತರ ಇದು ತೊಂದರೆ ಅಲ್ಲ ಬೆಳಿಗ್ಗೆ ಆರ್ಗಾನಿಕ್ ಏನು ಭೂಮಿ ಹಾಳು ಮಾಡೋದಲ್ಲ ಇದು ಅನಿಸ್ತಾ ಅನಸ್ತಾ ಅಶೋಕ ಅವರು ನಿಮಗೆ ಮಾಹಿತಿ ಕೊಟ್ಟ ಸ್ಟಾರ್ಟ್ ಮಾಡ್ದಂಗೆ ಎಷ್ಟು ಸರಿ ಬಂದಿರ್ಬೋದು ನಿಮ್ಮ ಹತ್ರಕ್ಕೆ ಅವ್ರ ಸಾಮಾನ್ಯ ಅವರು ವಾರದಾಗ ಒಂದ್ಸರಿ ಎರಡು ಸರಿ ಇದ್ದೇ ಇರ್ತಾರೆ ಸರ್ ಅವರು ಇದ್ದೇ ಇರ್ತಾರ ಹಂಗಾದ್ರೆ ತೋಟ ಅವ್ರ ದಾನ ಅವ್ರ ಲೆಕ್ಕಕ್ಕೆ ನೋಡ್ರಿ ಈಗ ಅಶೋಕ್ ಅವರು ನಿಮ್ಮನ್ನು ಬೆನ್ನ ಹತ್ತೋದ್ರಿಂದ ಒಳ್ಳೆ ರಿಸಲ್ಟ್ ಇದೆ ಹೌದೇ ನಿಮಗೆಲ್ಲ ತೃಪ್ತಿ ಆಗಿದೆ ಬಹಳ ಆಗಿದೆ ಬಹಳ ಖುಷಿಯಾಗಿದೆ ಈಗ ಅಶೋಕ್ ಈಗ ನಾವು ಪ್ರಾಡಕ್ಟ್ ತಂದು ಕೊಡ್ರಿ ಪ್ರಾಡಕ್ಟ್ ತಂದು ಕೊಡ್ರಿ ಅಂತ ಮಾಹಿತಿ ಬೇಕಂತ ಓಕೆ ಬಹಳ ಖುಷಿ ಆಗಿದೆ ನಿಮ್ಗೆ ಈ ತೋಟ ನೋಡೋದನ್ನ ಓಕೆ ನಾವು ಇಷ್ಟು ದಿವಸ ನಾವು ಎಲ್ಲ ಅಡ್ಡಾಡಿದಿವಿ ಬಹಳ ಅಂತ ಅಡಿಕೆ ನೋಡಿದ್ವಿ ಬಟ್ ಈ ರಿಸಲ್ಟ್ ಮಾತ್ರ ನಾವು ಎಲ್ಲಿ ನೋಡಿಲ್ಲ ಭಾಳ ಖುಷಿಯಾಗಿದೆ ದೇವರು ಒಳ್ಳೆ ಆಶೀರ್ವಾದನೂ ಇವರು ಒಂದು ಪ್ರಾಡಕ್ಟಿಂದ ನಿಮಗೂ ಒಳ್ಳೆ ಆಗಿದೆ ದೇವರಿಗೆ ಟ್ಯಾಂಕ್ಸು ಹಾಗೆ ಬಂದು ಅಶೋಕ್ ಅವ್ರಿಗೂ ಒಳ್ಳೆ ಟ್ಯಾಂಕ್ಸ್ ಹೇಳಬಹುದು ನನಗಾದ್ರೆ ಹೇಳಬೇಕಂತೆ ಫಸ್ಟ್ ಆಫ್ ಆಲ್ ದೇವ್ರಿಗೆ ಹೇಳಬೇಕು ಆಮೇಲೆ ಅಶೋಕ್ ಅವ್ರಿಗೆ ನೆಕ್ಸ್ಟು ಸಚಿನ್ ಸರ್ ಅವ್ರಿಗೆ ಹೌದ್ರ ನಿಮಗೆ ಭಾಳ ಖುಷಿಯಾಗಿದೆ ಈ ಫಸಲಿಂದ ಓಕೆ ಓಕೆ ಧನ್ಯವಾದಗಳು ಸರ್